ಏಟಿಗೆ ತಿರುಗೇಟನ್ನ ನೀಡೋ ಸಮಯ ಬಂದಾಯ್ತು. ಬಿಗ್ ಬಾಸ್ ಮನೆಯಲ್ಲಿ ಈಗ ರಾಕ್ಷಸರು ಮತ್ತು ಗಂಧರ್ವರು ಟಾಸ್ಕ್ನ ಎರಡನೇ ಹಂತ ಶುರುವಾಯಿತು. ಮೊದಲ ಹಂತದಲ್ಲಿ ಗಂಧರ್ವರಾಗಿದ್ದ ವರ್ತೂರು ಸಂತೋಷ್ ಮತ್ತು ತಂಡ ಈಗ ರಾಕ್ಷಸರ ಪಾತ್ರಗಳಿಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ನಿನ್ನೆ ರಾಕ್ಷಸರಾಗಿ ಮೆರೆದಿದ್ದ ಸಂಗೀತ ಮತ್ತು ತಂಡ ಗಂಧರ್ವರಿಗೆ ನೀಡಿದ್ದ ತೊಂದರೆಗಳಿಗೆ ತಕ್ಕ ಉತ್ತರವನ್ನ ನೀಡೋದಕ್ಕೆ ವಿನಯ್ ಮತ್ತು ನಮ್ರತಾ ಭರ್ಜರಿ ಸಿದ್ಧತೆಯನ್ನ ನಡೆಸಿದ್ದಾರೆ. ಬಾವುಟ ನೆಡೋ ಟಾಸ್ಕ್ನಲ್ಲಿ ಜಿದ್ದಾಜಿದ್ದಿ ಪೈಪೋಟಿ ಸಹ ನಿನ್ನೆ ನಡೆದಿತ್ತು. ಈಗ ವಾಹಿನಿ ಹೊಸ ಪ್ರೋಮೋವನ್ನ ಶೇರ್ ಮಾಡಿದೆ. ಇದು ಎಲ್ಲರ ಗಮನವನ್ನ ಸೆಳೀತಿದೆ. ನಿನ್ನೆ ಟಾಸ್ಕ್ನಲ್ಲಿ ವಿನಯ್ ಅವರಿಗೆ ಸಿಕ್ಕಿದ್ದ ಆನೆಯನ್ನ ರಾಕ್ಷಸರು ಡಸ್ಟ್ಬಿನ್ಗೆ ಹಾಕಿದ್ರು. ಇವತ್ತು ಅದೇ ವಿಚಾರವಾಗಿ ವಿನಯ್ ಗಂಧರ್ವನಾಗಿರೋ ಕಾರ್ತಿಕ್ ಅವರಿಂದ ಕ್ಷಮಾಪಣೆಯನ್ನ ಕೇಳಿಸಿ, ನಾನು ದಡ್ಡ ಅಂತ ಹೇಳಿಸಿ ಆನೆಗೆ ಕೈ ಮುಗಿಸಿದ್ದಾರೆ. ಇನ್ನು ನಮ್ರತಾ ತಮ್ಮ ಕಾಲನ್ನ ಒತ್ತಿಸಿಕೊಂಡಿದ್ದಾರೆ. ಅಲ್ಲದೆ ಕಾರ್ತಿಕ್ನ ತಮ್ಮ ಮೊದಲನೇ ಟಾರ್ಗೆಟ್ ಮಾಡಿರೋ ರಕ್ಕಸರ ತಂಡ ಬಗೆ ಬಗೆಯ ಶಿಕ್ಷೆಗಳನ್ನ ನೀಡ್ತಿದೆ. ರಾಕ್ಷಸರಾಗಿರೋ ವರ್ತೂರು ಸಂತೋಷ್ ತಂಡದವರು ಕಾರ್ತಿಕ್ಗೆ ಇಷ್ಟೆಲ್ಲ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂದ ಮೇಲೆ ನಿನ್ನೆ ತಮ್ಮೊಡನೆ ಆಟವಾಡಿದ್ದ, ತಮ್ಮ ಮೇಲೆ ಮೆರೆದಾಡಿದ್ದ ಇನ್ನುಳಿದವರಿಗೆ ಇವತ್ತು ಯಾವ ರೀತಿಯಲ್ಲಿ ಹೇಗೆಲ್ಲ ತೊಂದರೆ ಕೊಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಲ್ಲಿ ರಾಕ್ಷಸರು ಮತ್ತು ಗಂಧರ್ವರು ಟಾಸ್ಕ್ ಬಿಗ್ ಬಾಸ್ ಮನೆಯಲ್ಲಿನ ಆಟವನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದೆ ಅನ್ನೋದ್ರಲ್ಲಿ ಖಂಡಿತ ಎರಡು ಮಾತಿಲ್ಲ. ಇಷ್ಟು ದಿನದ ಟಾಸ್ಕ್ಗಳು ಒಂದು ರೇಂಜ್ನಲ್ಲಿದ್ರೆ ಈ ಹೊಸ ಟಾಸ್ಕ್ ಇನ್ನೊಂದು ರೇಂಜ್ಗೆ ಹೋಗಿದೆ. ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ರಾಕ್ಷಸರು ಮತ್ತು ಗಂಧರ್ವರು ಟಾಸ್ಕ್ ಬಗ್ಗೆ, ಸ್ನೇಹಿತ್ ಈ ಟಾಸ್ಕ್ಗಾಗಿ ಟೀಮ್ಗಳ ರಚನೆ ಮಾಡಿದರ ಬಗ್ಗೆ, ಅವರ ಉಸ್ತುವಾರಿ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ನಡೀತಿದೆ. ಡಿಜಿಟಲ್ ಡೆಸ್ಕ್, ಸುದ್ದಿಮನೆ.